ನಾವು ನಮ್ಮ ನನ್ನ ಗುರುವಿನ ಪುತ್ರನನ್ನು ಅರಿಸಿಕೊಂಡು ಅರಿಸಿಕೊಂಡು ಇಲ್ಲಿವರೆಗೆ ಬಂದ್ರೆ ಪಂಚಜನನ ಕೈಯಲ್ಲಿ ಆ ಗುರುಪುತ್ರ ಇದ್ದಾನೆಂದು ಭಾವಿಸಿದರೆ ಆ ಪಂಚಜನ ಆತನನ್ನು ಕೊಂದು ತಿಂದಿದ್ದಾನೆ.
ಹೌದು ಕೃಷ್ಣ.
ಹಾಗಾದರೆ ಇನ್ನು ಯಾರ ಕೈಯಲ್ಲಿರಬೇಕು? ಅದು ಅಂತಕ ನೆನೆಸಿಕೊಂಡ ಯಮಧರ್ಮಕಾರನ ಕೈಯಲ್ಲಿ ಇರಬೇಕಲ್ಲ.
ಹೌದು.
ಆಗದ ಕಾರಣ ಇನ್ನು ತಡ ಮಾಡುವುದು ಬೇಡ, ಅವನ ಊರಾದ ಶೈಮಿನೀಪುರಕ್ಕೆ ಹೋಗೋಣ.
ಹೋಗೋಣ.
ಬರಬರುತ್ತಹ ಯಮನೂರಿಗೆ ನಾವು ಬಂದಿದ್ದೇವೆ, ಶೈಮಿನೀಪುರವನ್ನು ತಲುಪಿದ್ದೇವೆ. ಅಣ್ಣ, ನನ್ನ ಕೈಯಲ್ಲಿದ್ದ ಪಾಂಚಜನ್ಯವನ್ನು ಒಳಗುತ್ತೇನೆ. ಆ ಯಮಧರ್ಮರಾಯನ ಇತ್ತ ಕಡೆ ಕರೆಸೋಣ. ಆಗದೆ ಊದಿದ್ದೇನೆ ಪಾಂಚಜನ್ಯವನ್ನು.
ಆಗಲಿ, ಹಾಗೆ ಮಾಡು.
ದಕ್ಷಿಣ ದಿಕ್ಕಿಗೆ ಅಧಿಪತಿ ನಾನು. ಶೈಮಿನಿಯನ್ನು ರಾಜಧಾನಿಯಾಗಿರಿಸಿಕೊಂಡಿದ್ದೇನೆ. ಸೂರ್ಯದೇವರಿಂದ ಸಂಜ್ಞಾದೇವಿಯಲ್ಲಿ ಜನಿಸಿ ಅಷ್ಟ ದಿಕ್ಪಾಲಕರುಗಳಲ್ಲಿ ಒಬ್ಬನಾಗಿದ್ದೇನೆ. ಗತಿಸಿದ ಜೀವಿಗಳೆಲ್ಲ ನಮ್ಮ ಯಮಲೋಕವನ್ನೇ ಸೇರುವುದು. ವಿದ್ಯೆ, ದಾನ, ತಪಸ್ಸುಗಳಿಂದ ಪುಣ್ಯಪ್ರಾಪ್ತಿಯಾದವರಿಗೆ, ಧರ್ಮಯುದ್ಧದಲ್ಲಿ ಆಯುಧಕ್ಕೆ ತಲೆಯೊಡ್ಡಿ ದೇಹತ್ಯಾಗ ಮಾಡಿದವರು ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ. ಉಳಿದವರು ನಮ್ಮ ಯಮಲೋಕವನ್ನೇ ಸೇರುವುದು. ದೇವೇಂದ್ರನ ಸುರಲೋಕದ ಸಭೆ ಹೇಗೆ ವೈಭವೋಪೇತವಾಗಿ ಇರುತ್ತದೆ, ಹಾಗೆ ಅಷ್ಟದಿಕ್ಪಾಲಕರುಗಳಾದ ನಮ್ಮ ಸಭೆಗಳು ಕೂಡ ಒಳ್ಳೆಯ ವೈಭವದಿಂದಲೇ ಕೂಡಿರುತ್ತದೆ. ಪಾಪಿಗಳ ಕುರಿತಾದಂತಹ ವಿಚಾರ ವಿನಿಮಯ ತೆಟ್ಟ ದಿಕ್ಕಿನ ನಮ್ಮ ಸಭೆಯಲ್ಲಿ ನಡೆಯುತ್ತದೆ. ಅಲ್ಲಿ ನಾನು ವಿಕಾರ ರೂಪಿಯಾಗಿ ಕಾಲದಂಡವನ್ನು ಕೈಯಲ್ಲಿ ಹಿಡಿದು ಕೀನಾಶ ಎಂಬ ಹೆಸರಿನಿಂದ ಕಾಣಿಸಿಕೊಳ್ಳುತ್ತೇನೆ. ಉತ್ತರ ದಿಕ್ಕಿನ ನಮ್ಮ ಸಭೆಯಲ್ಲಿ ದಾನಶೀಲರಾದ ಪುಣ್ಯವಂತರೊಡನೆ ಸೌಮ್ಯಮೂರ್ತಿಯಾಗಿ ಧರ್ಮರಾಜ ಎಂಬ ಹೆಸರಿನಿಂದ ವಿರಾಜಮಾನನಾಗಿರ್ತೇನೆ. ಪೂರ್ವ ದಿಕ್ಕಿನ ನಮ್ಮ ಸಭೆಯಲ್ಲಿ ಸತ್ಕರ್ಮನಿರತರಾದ ಸತ್ಪುರುಷರೊಡನೆ ಕಾಲನೆಂಬ ಹೆಸರಿನಿಂದಲೂ, ಪಶ್ಚಿಮ ದಿಕ್ಕಿನ ಸಭೆಯಲ್ಲಿ ದರ್ಶನಾಕಾರನಾಗಿ ವಿವಸ್ವತ ಎಂಬ ಹೆಸರಿನಿಂದಲೂ ಕಂಗೊಳಿಸುತ್ತಾ ಇರುತ್ತೆ. ಗತಿಸಿದ ಜೀವಿಗಳ ಲೆಕ್ಕಾಚಾರವನ್ನು ನಮ್ಮ ಆಪ್ತನಾದ ಚಿತ್ರಗುಪ್ತ ನಮಗೆ ವರದಿ ಒಪ್ಪಿಸುತ್ತಾನೆ. ಆಮೇಲೆ ಅವರವರ ಕರ್ಮ ಫಲಕ್ಕನುಸಾರವಾಗಿ ಅವರಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಎಂದಿನಂತೆ ಸಭೆಯಲ್ಲಿ ವಿರಾಜಮಾನನಾಗಿರುವಂತಹ ಸಂದರ್ಭ ಶಂಖಧ್ವನಿಯನ್ನು ಮೊಳಗಿತಲ್ಲ. ಯಾರು ಅಂತ ವಿಚಾರಿಸಿದಾಗ ಯಾರೋ ಇಬ್ಬರು ಬಾಲಕರು ಬಂದಿದ್ದಾರೆ ಎಂದು ಹೇಳಿದರು. ಅವರನ್ನು ಇಲ್ಲಿ ಕರೆತಂದಿದ್ದಾರೆ. ಎಲ್ಲ ಎಲ್ಲ ಯಾರು ನೀವು?
ನೀವು ಯಾರ
ಎಲ್ಲ ಬಾಲಕರೇ, ನೇರವಾಗಿ ನಮ್ಮ ಯಮಲೋಕವನ್ನು ಪ್ರವೇಶ ಮಾಡಿದ್ದೀರಿ.
ಹ್ಮ್.
ದೇಹ ಸಹಿತ ಇಲ್ಲಿಗೆ ಬಂದದನ್ನು ನೋಡಿದರೆ ಆಶ್ಚರ್ಯ ಆಗುತ್ತಾ ಇದೆ ನನಗೆ.
ಓ.
ಎಲ್ಲರೂ ಕೂಡ ಹಸುನೀಗಿದ ನಂತರ ಇಲ್ಲಿಗೆ ಬರುವುದು ಅಷ್ಟೇ ಅಲ್ಲ, ನಮ್ಮ ದೂತರು ಇಲ್ಲಿಗೆ ಕರೆದುಕೊಂಡು ಬರುವುದು ಅವರ ಜೀವಿತಾವಧಿಯ ನಂತರ.
ಹ್ಮ್. ಆ.
ಆದರೆ ನೇರವಾಗಿ ನೀವು ಇಲ್ಲಿಗೆ ಬಂದಿದ್ದೀರಿ.
ಅದೇ.
ಏನು ದಾರಿ ತಪ್ಪಿ ಬಂದಿರೋ ಹೇಗೆ?
ಹ್ಮ್.
ನೋಡಿದರೆ ಸಾಮಾನ್ಯ ಬಾಲಕರಲ್ಲ ಅಂತಲೇ ಕಾಣ್ತಾ ಉಂಟು.
ಆ.
ಸ್ವಶಕ್ತಿಯಿಂದ ಇಲ್ಲಿಗೆ ಬರುವ ಸಾಮರ್ಥ್ಯವನ್ನು ನೀವು ಹೊಂದಿದವರೇ ಆಗಿದ್ದರೆ ನೀವು ಯಾರು, ಎಲ್ಲಿಯವರು, ಭೂಲೋಕದವರ?
ಹ್ಮ್.
ಯಾಕಾಗಿ ಇಲ್ಲಿಗೆ ಬಂದಿರಿ? ಎಲ್ಲವನ್ನು ಸರಿಯಾಗಿ ತಿಳಿಸಿ ನೋಡೋಣ.
ಯಮಧರ್ಮರಾಯ ಕೇಳು.
ಒಲವೇ ನಾವು ರಾಮಕೃಷ್ಣರು. ಆ ಆ ಆ ಆ ಆ ಒಲವೇ ನಾವು ರಾಮಕೃಷ್ಣರು, ಶಾಂತಿ ಪರಮ ಗುರುಗಳವರು ಲೋಕ ಪ್ರೀತರು. ಒಲವೇ ನಾವು ರಾಮಕೃಷ್ಣರು, ಶಾಂತಿ ಪರಮ ಗುರುಗಳವರು ಲೋಕ ಪ್ರೀತರು. ದುರುಳ ಪಂಚ ಜನನು ಹಿಂದೆ ತರಳ ಗುರುಜನನ್ನು ಕೊಂದ. ದುರುಳ ಪಂಚ ಜನನು ಹಿಂದೆ ತರಳ ಗುರುಜನನ್ನು ಕೊಂದ. ಇರುವುದಿಲ್ಲೇ ಬಾಲನಾತ್ಮ ಭರದಿ ನೀಡೋ ಧರ್ಮ ಪಾಲ, ಭರದಿ ನೀಡೋ ಧರ್ಮ ಪಾಲ. ದುರುಳ ಪಂಚಜನರು ಇರುವುದಿಲ್ಲಿ ಬಾಲನಾತ್ಮ ನೀಡು ಧರ್ಮ ಪಾಲ. ಒರೆವೆ ನಾವು ರಾಮಕೃಷ್ಣರು, ಶಾಂತಿ ಪರಮ ಗುರುಗಳವರು ಲೋಕ ಪ್ರೀತರು. ಆ ರಾಮ ಕೃಷ್ಣರು. ಆ.
ಯಮಧರ್ಮರಾಯ,
ಬಾಲಕರೇ,
ಸಾಂದೀಪಿನಿ ಎಂಬ ಮಹರ್ಷಿಗಳ ಬಳಿ ವಿದ್ಯಾರ್ಜನೆಯನ್ನು ಮಾಡುತ್ತಿರುವವರು ನಾವು.
ಹ್ಮ್
ನಾನು ಬಲರಾಮ, ಈತನೇ ನನ್ನ ಪ್ರೀತಿಯ ತಮ್ಮ ಕೃಷ್ಣ.
ಹಾ ಹಾ ಹಾ
ರಾಮಕೃಷ್ಣನೆಂದೇ ನಾವು ಕರೆಸಿಕೊಂಡವರು.
ಓ
ನಾವು ವಿದ್ಯಾರ್ಜನೆ ಮಾಡುತ್ತಿರುವಾಗ ನಮಗೆ ತಿಳಿದು ಬಂದ ವಿಷಯವೇನೆಂದರೆ, ನಮ್ಮ ಗುರುಪುತ್ರರನ್ನು ದುರುಳ ದಾನವನಾದ ಪಂಚಜನನೆಂಬ ರಾಕ್ಷಸನು ಈ ಪ್ರಭಾಸ ಕ್ಷೇತ್ರದಲ್ಲಿ ಮೀಯುತ್ತಿದ್ದ ಸಮಯದಲ್ಲಿ ಕೊಂದು ಆ ಅವರ ಪುತ್ರ ಶೋಕಕ್ಕೆ ಕಾರಣೀಭೂತನಾಗಿದ್ದಾನೆ.
ಹಾ ಏನು? ಹ್ಮ್ ಹ್ಮ್ ಹಾ ಹಾ
ಆ ಕರಳನ ಆತ್ಮ ನಿನ್ನಲ್ಲಿದೆ ನೋಡು, ಅದನ್ನೊಮ್ಮೆ ನಮಗೆ ನೀಡು.
ಹ್ಮ್ ಹ್ಮ್
ನಾವು ಗುರುಗಳಿಗೆ ಅವನನ್ನು ಒಪ್ಪಿಸಿ ಗುರು ಕಾಣಿಕೆಯಾಗಿ ನೀಡುವ ಕರ್ತವ್ಯ ಬದ್ಧತೆ ನಮಗಿದೆ.
ಹ್ಮ್
ಒಮ್ಮೆ ನೀಡಿ ಸಹಕಾರ ನೀಡಯ್ಯ.
ಏನು ಜೀವ ಕೊಡಬೇಕ? ಎಲ್ಲ ಘೋರರೇ,
ನೀವೆಲ್ಲಿಗೆ
ಏನಾಶ್ಚರ್ಯ, ಎಲ್ಲಿಯಾದರೂ ಉಂಟಾ ಈ ಕ್ರಮ? ನಮ್ಮನ್ನು ಯಾರೆಂತ ತಿಳಿದಿದ್ದೀರಿ? ತ್ರಿಮೂರ್ತಿಗಳ ಆಜ್ಞಾನುಸಾರವಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಧರ್ಮ ಜಾಗೃತಿಯನ್ನು ಮೂಡಿಸುವ ಹೊಣೆಗಾರಿಕೆ ಹೊತ್ತ ಅಷ್ಟದಿಕ್ಪಾಲಕರು ನಾವು. ಯಮನಾದ ನಾನು ಜೀವಿಗಳ ಜೀವಿತಾನಂತರ ಅವರನ್ನು ಇಲ್ಲಿಗೆ ಕರೆಸಿ ಅವರವರ ಕರ್ಮಫಲಕ್ಕನುಸಾರವಾಗಿ ಅವರಿಗೆ ಶಿಕ್ಷೆಯನ್ನು ವಿಧಿಸಿ ಲೋಕದ ವ್ಯವಹಾರವನ್ನು ನಿಯಂತ್ರಣದಲ್ಲಿಡುವವರು. ನೀವು ಹೇಳಿದಂತಹ ಗುರುಪುತ್ರ ಅವನ ಆಯುಷ್ಯ ಮುಗಿದೆ, ಅವನು ಸತ್ತವನಾಗಿದ್ದಾನೆ. ಈಗ ನೀವು ಕೇಳಿದಿರೆಂದು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಾನು ಕೊಟ್ಟೆ ಅಂತಾದರೆ ನನ್ನ ಕರ್ತವ್ಯದಲ್ಲಿ ಲೋಪ ಕಂಡಾಗೆ ಆಗುವುದಿಲ್ಲ. ಅಲ್ಲ ಹುಡುಗರೇ, ನಿಮ್ಮ ಹುಡುಗಾಟಕ್ಕೂ ಒಂದು ಮಿತಿ ಇದೆ.
ಹ್ಮ್
ಇಲ್ಲಿ ತನಕ ಬಂದಿದ್ದೇ ಅತಿರೇಕ, ಮತ್ತೆ ಜೀವ ಕೇಳ್ತಾ ಇದ್ದೀರಾ?
ಹ್ಮ್
ಸುಮ್ಮನೆ ಹೊರಟೋಗಿ ಇಲ್ಲಿಂದ.
ಸೂರ್ಯ ಬಂದ ಸೂರ್ಯ ಬಂದ ಮನೆ ತೋರಿ
ನೀನು ಯಮಧರ್ಮರಾಯನಲ್ಲವೇ?
ಹಾ
ಅಂದರೆ ಮತಿವಂತ ಎಂಬುದಾಗಿ ನಾನು ಅರ್ಥಿಕೊಂಡಿದ್ದೇನೆ.
ಹ್ಮ್
ಬಹಳ ವಿವೇಕವಂತ.
ಹಾ
ನನ್ನ ಅಣ್ಣ ನಿನಗೆ ಎಲ್ಲಾ ವಿಷಯಗಳನ್ನು ಸರಿಯಾಗಿ ವಿಸ್ತರಿಸಿ ಹೇಳಿದ್ದಾನೆ.
ಹ್ಮ್
ಆದರೆ ನೀನು ಅದನ್ನು ಕೇಳುವ ಸ್ಥಿತಿಯಲ್ಲಿ ಇದ್ದ ಹಾಗೆ ಕಾಣ್ತಾ ಇಲ್ಲ.
ಹಾ
ನೀನು ಕೋಪಗೊಂಡಂತೆಯೂ ಕಾಣುತ್ತಾ ಇದೆ.
ಹ್ಮ್
ನಾವು ಕೇಳಿದ್ದನ್ನು ನೀವು ನನಗೆ ಕೊಡುವುದಿಲ್ಲ ಎಂದು ಗೊತ್ತಾಗ್ತದೆ.
ಹ್ಮ್ ಹ್ಮ್
ಇದೋ ನೋಡು, ಬರದಿಟ್ಟ ಅಕ್ಷರವು ತಪ್ಪಾದ್ರೆ ಅದನ್ನು ಬಹುಶಃ ತಿದ್ದಬಹುದು.
ಹಾ
ಆದರೆ ನಾಲಿಗೆಯಲ್ಲಿ ತಪ್ಪಿ ನುಡಿದರೆ ಅದನ್ನು ತಿದ್ದಲು
ಹಾ
ಅಲ್ಲಿ ಹೋಗಿ ಅಲ್ಲಿ
ಖಂಡಿತ ಸಾಧ್ಯವಿಲ್ಲ.
ಹ್ಮ್
ಹೋಗಿ ಅಲ್ಲಿ ಹೋಗಿ ಫೋಟೋ ತೆಗಿ ಆಯ್ತಾ?
ಹಾಗಾಗಿ ಚೆನ್ನಾಗಿ ಆಲೋಚನೆ ಮಾಡಿ ನಮ್ಮೊಡನೆ ಮಾತನಾಡು.
ಹ್ಮ್ ಅಲ್ಲ, ಸೃಷ್ಟಿ ಸ್ಥಿತಿ ಲಯಕ್ಕನುಸಾರವಾಗಿ ನಾವು ಕರ್ತವ್ಯವನ್ನು ನಿರ್ವಹಿಸುವರು.
ಆ ಆ
ನಮ್ಮ ನಿಯಮದಲ್ಲಿ ಯಾವ ಸಡಲಿಕೆಯೂ ಇಲ್ಲ. ನೀವು ಕೇಳಿದ ಜೀವವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ಹೊರಟೋಗಿ.
ಹಾಗಾದ್ರೆ ಇದೇ ನಿನ್ನ ಕೊನೆಯ ಮಾತಲ್ಲ? ನೋಡು, ನಿನ್ನೊಡನೆ ಕೇಳುತ್ತಿರುವುದು ನಾವು ಯಾರು ಎಂಬುದನ್ನು ಕಣ್ಣಾರೆ ನೋಡು. ಇದೋ ನೋಡು ನಾನು ಯಾರೆಂದು.
ವಾ ವಾ, ಏನಿದು ವಿಶ್ವರೂಪ ದರ್ಶನ?
ಭಾರತದ ಭಯಗೊಂಡು ಮಾನನಿಧಿಯೊಡನೆಯೇ ಅಜ್ಞಾನವಾಯ್ತಿರುವುದು ಬಲ ಬಲು ನಮಿಸಿ ಶ್ರೀ ನಾರಸಿಂಹ ಜಯ ಶ್ರೀ ಜಯ ಶ್ರೀನಾಥ ಗೋವಿಂದ ಶರಣ ಶರಣು ಶರಣು. ಆ ಆ
ಇದೇನಿದು ವಿಶ್ವರೂಪ ದರ್ಶನ ಮಾಡಿಸುತ್ತಾ ಇದ್ದಾನಲ್ಲ, ಸಾಕ್ಷಾತ್ ಮಹಾವಿಷ್ಣುವೇ ಆಗಿದ್ದಾನೆ. ಅವನನ್ನ ಬಲರಾಮ ಮಹಾಶೇಷನಾಗಿ ನನಗೆ ಕಾಣಿಸಿಕೊಂಡಿದ್ದಾನೆ. ನನ್ನ ಕಣ್ಣುಗಳನ್ನೇ ನಾನು ನಂಬಲಾಗುತ್ತಿಲ್ಲ. ಓ ಜಗದ್ವಂದ್ಯನೇ, ಅದ್ವಿತೀಯನೇ, ಅಪ್ರಮೇಯನೇ, ಜಗದ ಜನನ ಲಯಕರ್ತುವೆ, ಇದು ನನ್ನನ್ನು ಮನ್ನಿಸಬೇಕು. ನಿನ್ನ ಆಜ್ಞಾನುಸಾರವಾಗಿಯೇ ಕರ್ತವ್ಯವನ್ನು ನಿರ್ವಹಿಸುವವರು ನಾನು. ನೀನು ಯಾರು ಎಂದು ತಿಳಿಯದೆ ಈ ರೀತಿಯಾಗಿ ನಾನು ವರ್ತಿಸಬೇಕಾಯಿತು. ಎಲ್ಲದಕ್ಕೂ ಕಾರಣ ನೀನೇ ಅಲ್ಲವೇ? ನಿಯಾಮಕ ನೀನು. ಇದು ನನ್ನ ಸರ್ವ ಅಪರಾಧವನ್ನು ಮನ್ನಿಸಬೇಕು ಸ್ವಾಮಿ, ಮನ್ನಿಸಬೇಕು.
ಇನ್ನೇಕೆ ಕತಿ ತಳೆವೆ ಮನ್ನಿಸ ಪರಾಧವನ ಮನ್ನಿಸೋ ಮನ್ನಿಸೋ. ಆ ಆ ಆ
ಓ ದೇವ,
ಮನ್ನಿಸ ಪರಾಧವನು ಮನ್ನಿಸೋ ಅಪರಾಧವನು ಸರ್ವಕರೆ ಮಹಿಮೆಯನ್ನು ತೋರ್ದೆ ಸನ್ನುತಾಗಲೇ ಮಹಿಮೆಯನ್ನು ತೋರ್ದೆ ಇಲ್ಲಿಗೆ ಗತಿ ತಳೆವೆ ಮನ್ನಿಸಬಾರದವನು ಸನ್ನುತಗಲೇ ಮಹಿಮೆಯನ್ನು ತೋರ್ದೆ ಇನ್ನು ಗುರುಸುತನಾತ್ಮವನ್ನು ಪದಕರ್ಪಿಸುತ್ತ ಇನ್ನು ಗುರುಸುತನಾತ್ಮವನ್ನು ಪದಕರ್ಪಿಸುತ್ತ ನಿನ್ನ ಆಜ್ಞೆಯಂತೆ ನಡೆವೆನು ರಕ್ಷಿಸು ಇನ್ನು ರಕ್ಷಿಸು ಇನ್ನು ಗುರುತನಾತ್ಮವನ್ನು ಪದಕರ್ಪಿಸುತ್ತ ನಿನ್ನ ನಡೆವೆ ರಕ್ಷಿಸು ದೇವ. ಇನ್ನಕ್ಕೆ ಕವಿಗಳೆವೆ ಇನ್ನಕ್ಕೆ ಕವಿಗಳೆವೆ ಮನ್ನಿಸೋ ಅಪರಾಧವನು ದೇವ. ಸಲ್ಲುತ್ತದಲೆ ಮಹಿಮೆಯನ್ನು ನೀ ತೋರ್ದೆ ದೇವ. ಆ ಆ ಆ ಆ ಆ ಆ. ಇನ್ನಕ್ಕೆ ಕವಿಗಳೆವೆ.
ಓ ದೇವ ಅಚ್ಯುತ ಅನಂತ ಗೋವಿಂದ ನಾರಾಯಣ, ನನ್ನ ಸರ್ವ ಅಪರಾಧವನ್ನು ಮನ್ನಿಸಬೇಕು ಸ್ವಾಮಿ.
ಹ್ಮ್ ಹ್ಮ್
ನಿನ್ನ ಆಜ್ಞೆಯಂತೆ ಕರ್ತವ್ಯ ನಿರ್ವಹಿಸುವವರು ನಾನು.
ಹ್ಮ್
ನೀನು ಕೇಳಿದ್ದನ್ನು ಕೊಡುವುದಿಲ್ಲ ಎನ್ನುವುದಕ್ಕೆ ನಾನಲ್ಲ.
ಹ್ಮ್
ಕತಿಗೊಳ್ಳಬೇಡ ಸ್ವಾಮಿ, ನನ್ನನ್ನು ಉದ್ಧರಿಸು. ದೇವ, ನಿನ್ನ ಮಹಿಮೆಯನ್ನು ಪ್ರಕಟಪಡಿಸಿ ನನ್ನ ಕಣ್ಣು ತೆರೆಸಿದೆ.
ಹ್ಮ್
ನಿನ್ನ ವಿಶ್ವರೂಪ ದರ್ಶನದಿಂದ ನಾನು ಧನ್ಯನಾಗಿದ್ದೇನೆ. ನೀನು ಹೇಳಿದಂತಹ ಗುರುಪುತ್ರನನ್ನು ಕೊಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಹ್ಮ್
ಆದರೆ ಒಂದು ಕೋರಿಕೆ ಉಂಟು ಸ್ವಾಮಿ.
ಏನದು?
ನೀವು ಗುರುಪುತ್ರನನ್ನು ಕರೆದುಕೊಂಡು ಹೋಗಿ ಗುರುವಿಗೆ ಗುರುದಕ್ಷಿಣೆಯಾಗಿ ಸಮರ್ಪಿಸಿದ ಬಳಿಕ ಅವನು ಭೂಲೋಕದಲ್ಲಿಯೇ ಇರುವ ಹಾಗೆ ಇಲ್ಲವಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ ಕರ್ಮ ಸಂದಾಯವಾಗಿ ಅಮ್ಮ ಅವನ ಕರ್ಮಫಲ ಎಲ್ಲ ತೀರಿದ ಬಳಿಕ ಮತ್ತೆ ಯಮಲೋಕವನ್ನೇ ಸೇರಬೇಕಷ್ಟೇ.
ಹ್ಮ್
ಆ ಕರ್ತವ್ಯವನ್ನು ನನಗೆ ನೆರವೇರಿಸುವುದಕ್ಕೆ ತಾವು ನನಗೆ ಅನುಗ್ರಹಿಸಬೇಕು ಸ್ವಾಮಿ. ಇದು
ಯಮಧರ್ಮರಾಯ, ಬಹಳ ಸಂತೋಷವಾಗುತ್ತಾ ಇದೆ. ನಿನ್ನ ಕರ್ತವ್ಯ ನಿಷ್ಠೆಯನ್ನು ನೋಡಿ ನನಗೆ ಬಹಳ ಸಂತೋಷವಾಗುತ್ತದೆ.
ಸ್ವಾಮಿ, ನೀವು ಹೇಳಿದ ಗುರುಪುತ್ರನನ್ನು ತಂದು ನಿಲ್ಲಿಸಿದ್ದೇನೆ.
ಆ ಆ
ನೋಡಿದಿರ, ನಿಮ್ಮ ಎದುರು ನಿಲ್ಲಿಸಿದೊಡನೆ ಪವಿತ್ರ ದೇಹಧಾರಿಯಾಗಿ ನಿಮ್ಮ ಎದುರು ನಿಂತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇವನನ್ನು ಕರೆದುಕೊಂಡು ಹೋಗಿ ನಿಮ್ಮ ಗುರುವಿಗೆ ಸಮರ್ಪಿಸಿ ನನ್ನನ್ನು ಅನುಗರಿಸಬೇಕು.
ಯಮಧರ್ಮರಾಯ, ಬಹಳ ಸಂತೋಷವಾಗಿದೆ.
ಹ್ಮ್
ನೀನು ನಿನ್ನ ಕರ್ತವ್ಯ ನಿಷ್ಠೆಯಿಂದ ನಿನ್ನ ಕೆಲಸವನ್ನು ನೀನು ಮಾಡಿದೆ. ನಾನು ಯಾರೆಂಬುದನ್ನು ತಿಳಿದ ಬಳಿಕ ನೀನು ನೀನು ಕರ್ತವ್ಯವನ್ನು ನೀನು ಬಿಟ್ಟು ನನ್ನ ಇಚ್ಛೆಯನ್ನು ನೀನು ನೆರವೇರಿಸಿದೆ.
ಹ್ಮ್ ಹ್ಮ್
ನಮಗೂ ಗುರು ದಕ್ಷಿಣೆಯನ್ನು ಕೊಡಬೇಕಾದ ಸಂದರ್ಭ ಬಂದಿದೆ.
ಹ್ಮ್
ಹಾಗಾಗಿ ಸಂತೋಷದಿಂದ ನೀನು ಈ ಗುರು ಗುರುಪುತ್ರನನ್ನು ಇಟ್ಟಿದೆಯಲ್ಲ, ಒಳ್ಳೆಯದೇ ಆಗಲಿ.
ಹಾ
ನೀನು ಹೇಳಿದಂತೆ ಆತನ ಕಾಲಕರ್ಮ ಮುಗಿದ ಕೂಡಲೇ ನಿನ್ನ ಬಳಿಗೆ ಬರುವಂತಾಗ್ತದೆ. ನಾವಿನ್ನು ಆದಷ್ಟು ಬೇಗ ಗುರುಗಳ ಬಳಿಗೆ ಹೋಗುವ.
ಧನ್ಯನಾದ ಸ್ವಾಮಿ.
ಅಣ್ಣ,
ತಮ್ಮ,
ಗುರುಪುತ್ರ ನಮಗೆ ಲಭಿಸಿದಂತಾಯಿತು. ಗುರು ದಕ್ಷಿಣೆಯನ್ನು ನಮ್ಮ ಗುರುಗಳಿಗೆ ಕೊಡುವಂತಹ ಅವಕಾಶ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಮುಗಿದಂತಾಗಿದೆ. ಹಾಗಾದ ಕಾರಣ ಆದಷ್ಟು ಬೇಗ ಗುರುಪುತ್ರನೊಂದಿಗೆ ನಾವು ಗುರುಗಳ ಬಳಿಗೆ ಹೋಗಿ ನಮ್ಮ ಅಮ್ಮನ ಆ ಸಮಾಧಾನವನ್ನು ಮಾಡಿ ಅವರ ಆಶೀರ್ವಾದ ಪಡೆದುಕೊಳ್ಳ ಪಡೆದುಕೊಳ್ಳುವನ. ಆಗಲೇ
ಆಗಲಿ ಕೃಷ್ಣ.
ಸ್ಥಳದ ವಿಷ್ಣು ದೇವರಿಗೆ ನಮ್ಮ ದುರ್ಗಾಂಬ ಮಹಿಳಾ ಯಕ್ಷಗಾನ ಮಂಡಳಿಯವರು ಮಾಡುವಂತಹ ಕೋಟಿ ಕೋಟಿ ನಮನಗಳು. ಹಾಗೂ ನಮ್ಮನ್ನು ಈ ರೀತಿ ತಾಳಮದ್ದಲೆಗೆ ಅಳವಡಿಸಿ ಹತ್ತು ವರ್ಷಗಳ ದಶಮಾನ ದಶಮಾನೋತ್ಸವವನ್ನು ಆಚರಿಸಿ ಬಹಳ ವಿಜೃಂಭಣೆಯಿಂದ ಆಚರಿಸಿ ಬಹಳಷ್ಟು ಹೆಸರುವಾಸಿಯಲು ಕಾರಣರಾದಂತಹ ನಮ್ಮ ಪ್ರತಿಯೊಂದು ಕೆಲಸಗಳಿಗೂ ಶ್ರೇಯಸ್ಸನ್ನು ಬಯಸಿ ನಮ್ಮನ್ನು ಮೇಲೆ ತರಲು ಪ್ರಯತ್ನಿಸುವಂತಹ ನಮ್ಮ ಗುರುಗಳಾದ ಸುರತ್ಕಲ್ ವಾಸುದೇವರ ಪಾದಾರವಿಂದಗಳಿಗೆ ದುರ್ಗಾಂಬ ಮಹಿಳಾ ಯಕ್ಷಗಾನ ಮಂಡಳಿಯ ಸರ್ವ ಸದಸ್ಯರ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ಈ ಒಂದು ಗುರುದಕ್ಷಿಣೆ ಎಂಬ ಕಥಾಪ್ರಸಂಗವನ್ನು ನಾವು ಇಲ್ಲಿ ನಡೆಸಿಕೊಟ್ಟಿದ್ದೇವೆ. ಕಳೆದ ಬಾರಿಯಂತೆ ಈ ರೀತಿ ಈ ಬಾರಿಯೂ ನಾವು ಈ ಒಂದು ಪ್ರಸಂಗವನ್ನು ಇಲ್ಲಿ ನಡೆಸಿದ್ದೇವೆ. ವಿಷ್ಣುವಿನ ಸಾನ್ನಿಧ್ಯದಲ್ಲಿ ವಿಷ್ಣುವಿನ ಕೃಪೆಗೆ ಬದ್ಧರಾಗಿದ್ದೇವೆ ಹಾಗೂ ಅವನ ಅನುಗ್ರಹವನ್ನು ನಾವು ಪಡಿತಾ ಇದ್ದೇವೆ. ಇಲ್ಲಿ ಹೆಚ್ಚು ಜನರಿಲ್ಲಾದರೂ ಒಳಗೆ ನಿಂತಹ ವಿಷ್ಣು ಅದನ್ನು ಸರಿಯಾಗಿ ಹೇಳಿಕೊಂಡು ನಮ್ಮನ್ನು ಆಶೀರ್ವದಿಸ್ತಾನೆ, ನಮ್ಮನ್ನು ಸಲಹುತ್ತಾನೆ ಎಂಬ ಭಾವನೆಯೊಂದಿಗೆ ಸೇರಿಕೊಂಡು ನಾವು ಈ ರೀತಿಯ ತಾಳಮದ್ದಲೆಯ ಪ್ರಸಂಗವನ್ನು ಇಲ್ಲಿಗೆ ನಿಲ್ಲಿಸ್ತೇವೆ. ಇವತ್ತಿನ ಈ ತಾಳಮದ್ದಲೆಗೆ ನಮಗೆ ಭಾಗವತರಾಗಿ ಆಗ ಆಗಮಿಸಿದವರು ಹಿರಿಯಡ್ಕ ಮೇಳದ ಪ್ರಸಿದ್ಧ ಭಾಗವತರಾದಂತಹ ಶ್ರೀಯುತ ದಯಾನಂದ ಕೋಡಿಕಲ್ನವರು. ಅವರಿಗೆ ಚಂಡೆಯಲ್ಲಿ ಅವರದೇ ಶಿಷ್ಯರಾದಂತಹ ಧೀರಜ್ ಆಚಾರ್ಯವರು ಹಾಗೂ ಮದ್ದಲೆಯಲ್ಲಿ ಸುಮುಖ ಕಲ್ಲೂರಾಯ ಇವರು ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಇವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುವುದರೊಂದಿಗೆ ಬಹಳ ಸುಂದರವಾಗಿ ಕೆಲವು ಕಡೆಯಲ್ಲಿ ಮೈಕ್ ಸರಿ ಇರುವುದಿಲ್ಲ, ಇವತ್ತು ಭಾರಿ ಚೆನ್ನಾಗಿ ಮೈಕ್ ಇದೆ, ಆ ಒಳ್ಳೆ ರೀತಿಯಲ್ಲಿ ನಮ್ಮ ಸ್ವರವನ್ನು ಹಿಡ್ತಾ ಉಂಟು, ನಮ್ಗೆ ಹೆಚ್ಚು ಕಷ್ಟ ಆಗಲಿಲ್ಲ. ಮೈಕನ್ನು ಉತ್ತಮ ರೀತಿಯಲ್ಲಿ ಇಟ್ಟದಕ್ಕೆ ಮೈಕಿನವರಿಗೆ ಸಮೇತ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಿ ಇದುವರೆಗೆ ಕೇಳಿದಂತಹ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ದಶಮಾನೋತ್ಸವದ ಸಮಾರೋಪ ಸಂಭ್ರಮದಲ್ಲಿದ್ದ ಇನ್ನೂ ಇದ್ದೇವೆ ನಾವು. ಡಿಸೆಂಬರ್ ಇಪ್ಪತ್ತ ಎರಡರಿಂದ ಮೂವತ್ತೊಂದರವರೆಗೆ ನಮ್ಮ ಹತ್ತನೇ ವರ್ಷದ ಸಮಾರೋಪ ಸಮಾರಂಭದ ಸವಿನೆನಪು ಇನ್ನೂ ನಮ್ಮ ಮನಸ್ಸಿನಿಂದ ಹೋಗಲಿಲ್ಲ. ಹತ್ತು ದಿವಸದ ಕಾರ್ಯಕ್ರಮವನ್ನು ಇಂಡಿಯಾ ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ನಡೆಸಿದೆವು. ನಾಲ್ಕರಿಂದ ಆರು ಆರು ಕಾಲರವರೆಗೆ ಯಕ್ಷಗಾನ ಕಾರ್ಯಕ್ರಮ, ಆರೂವರೆಯಿಂದ ಆಮೇಲೆ ಸಭಾ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮದಲ್ಲಿ ಸನ್ಮಾನಗಳು, ಸಭಾ ಕಾರ್ಯಕ್ರಮದಲ್ಲಿ ಗಣ್ಯರ ಉಪಸ್ಥಿತಿ. ಎರಡು ದಿವಸ ನಮಗೆ ಸ್ವಾಮೀಜಿಯವರು ಬಂದಿದ್ದಾರೆ. ಕೊನೆಯ ದಿನ ಚಿತ್ರಾಪುರ ಸ್ವಾಮೀಜಿಯವರು, ಆಮೇಲೆ ಮತ್ತೊಂದು ದಿವಸ ಎಡನೀರು ಸ್ವಾಮೀಜಿಯವರು, ಹೀಗೆ ಬಂದು ನಮ್ಮನ್ನು ಅನುಗ್ರಹಿಸಿದ್ದಾರೆ. ಆಮೇಲೆ ನಾವು ಈ ಹಿಂದೆ ನಮ್ಮೊಂದಿಗೆ ಇದ್ದು ಬಹಳ ವಿಶೇಷವಾದ ರೀತಿಯಲ್ಲಿ ಸಹಕರಿಸಿದಂತಹ ಕಲಾವಿದರುಗಳನ್ನು ಗುರುತಿಸಿ ಗೌರವಿಸಿದ್ದೇವೆ ಸನ್ಮಾನದ ಒಂದಿಗೆ. ಸಭಾ ಕಾರ್ಯಕ್ರಮದಲ್ಲಿ ಸಾಧ್ಯವಾದಷ್ಟು ನಾವು ನಮ್ಮ ಯಕ್ಷಗಾನಕ್ಕೆ ಸಂಬಂಧಪಟ್ಟವರನ್ನೇ, ದೇವಸ್ಥಾನದ ಪ್ರಧಾನ ಅರ್ಚಕರು, ದೇವಸ್ಥಾನದ ಆಡಳಿತ ಮುಖ್ಯಸ್ಥರು, ಹೀಗೆ ಅವರನ್ನೇ ಕರೆದು ಅವರ ಮೂಲಕವೇ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನೆರವೇರಿಸಿ ಬಹಳ ಸಂತೋಷದಿಂದ ಬೀಗುತ್ತಾ ಇದ್ದೇವೆ. ದಶಮಾನೋತ್ಸವದ ಬಳಿಕ ಈ ಜನವರಿ ತಿಂಗಳಲ್ಲಿ ನಾವು ಹೋಗುತ್ತಾ ಇರುವಂತೆ ನಾವು ಯಾವ ಸ್ಥಳಕ್ಕೆ ಹೋದರೂ ಕೂಡ ಅದರ ಸವಿನೆನಪು ನಮ್ಮ ನಮಗೆ ಕಾರ್ಯಕ್ರಮವನ್ನು ಕೊಡುವವರಿಗೆ ಉಳಿಯಬೇಕು ಎಂಬ ಕಾರಣಕ್ಕೆ ಬೇಕಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಶಾಲು ಹೊದಿಸ್ತೇವೆ ಮತ್ತು ಸ್ಮರಣಿಕೆಯನ್ನು ಕೊಡುತ್ತೇವೆ. ಆ ಸ್ಮರಣಿಕೆ ದಶಮಾನೋತ್ಸವದ ಸ್ಮರಣಿಕೆಯಾಗಿರುತ್ತೆ, ನಿಮಗೆ ಯಾವಾಗಲೂ ನೆನಪಿರುವುದಕ್ಕೆ ಸಾಧ್ಯವಾಗುತ್ತೆ. ಈ ಕ್ಷೇತ್ರದಲ್ಲಿ ಇಬ್ಬರಿಗೆ ನಾನು ಸನ್ಮಾನಿಸಬೇಕಾಗ್ತದೆ. ಒಂದು ನಮ್ಮ ಶ್ರೀನಿವಾಸ ಉಪಾಧ್ಯಾಯರು, ಇಲ್ಲಿ ಈಗ ಹಿರಿಯರು. ಶ್ರೀನಿವಾಸ ಉಪಾಧ್ಯಾಯರು ನನಗೇನು ಹೊಸಬರಲ್ಲ. ನಾವು ಯಕ್ಷಗಾನ ತಾಳಮದ್ದಳೆಯನ್ನು ಪ್ರಾರಂಭಿಸಿದಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾವು ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಕೂಡ ಬಂದು ನಮ್ಮ ಕಾರ್ಯಕ್ರಮವನ್ನೆಲ್ಲ ವಿಡಿಯೋ ಎಷ್ಟು ಮಾಡಿದ್ದಾರೆ ಅಂತ ಹೇಳಿಲ್ಲ. ಈಗ ಇದ್ರೆ ಬೇಕಾದಿತ್ತು, ನಮ್ಮದು ಹಳೆಯ ಡಿ ವಿ ಡಿಯಲ್ಲಿ ಏನು ಉಳಿದಿಲ್ಲ ನಮ್ಮ ಹತ್ರ. ಆಮೇಲೆ ಆಮೇಲೆಯೂ ಕೂಡ ನಮಗೆ ವಿಶೇಷವಾದಂತಹ ರೀತಿಯಲ್ಲಿ ಸಹಕರಿಸಿದಂತಹ ಶ್ರೀನಿವಾಸ ಉಪಾಧ್ಯಾಯರು ಮತ್ತೆ ಇಲ್ಲಿನ ಮುಕ್ತೇಶ್ವರರಾದಂತಹ ಸತೀಶ್ ಉಪಾಧ್ಯಾಯ ನನ್ನ ವಿದ್ಯಾರ್ಥಿ, ಬಹಳ ಹೆಮ್ಮೆ ಉಂಟು ನನಗೆ ಹೇಳುವುದಕ್ಕೆ. ಅದನ್ನು ಸತೀಶ್ ಉಪಾಧ್ಯಾಯರು ಇವತ್ತು ಇರಬೇಕಿತ್ತು. ಒಂದೇ ದಿವಸದ ಜಾತ್ರೆಯಲ್ಲಿ ರಥಸಪ್ತಮಿದು ಅವರು ಇವತ್ತಿಲ್ಲ ಅನಾರೋಗ್ಯದ ಕಾರಣವಾಗಿ. ಆ ಈ ದಿವಸಕ್ಕೆ ಅನಾರೋಗ್ಯ ಬರಬೇಕಾ ದೈವಚಿತ್ತ ಅಂತ ಎನ್ನಿಸುತ್ತಾ ಅವರ ಸುಪುತ್ರ ಇದ್ದಾನೆ. ನನಗೆ ಮೊನ್ನೆಯಿಂದಲೂ ಕೂಡ ಫೋನ್ನಲ್ಲಿ ಮಾತನಾಡ್ತಾ ನನಗೆ ವಿಶೇಷವಾದಂತಹ ರೀತಿಯಲ್ಲಿ ಮಾ ಇಲ್ಲಿಯ ವಿಷಯಗಳನ್ನೆಲ್ಲ ತಿಳಿಸುತ್ತಾ ಇದ್ದವನು. ಹಾಗೆ ಅವನು ಶರತ್, ಇವರಿಬ್ಬರು ಕೂಡ, ಇವರಿಗೆ ಶ್ರೀನಿವಾಸ ಉಪಾಧ್ಯಾಯರನ್ನು ಇಲ್ಲಿ ಕರೀತಾ ಇದ್ದೇನೆ. ಶಾಲು ಹೊದಿಸಿ ಸ್ಮರಣಿಕೆಯನ್ನು ಕೊಡುವಂತಹ ಒಂದು ಸಣ್ಣ ಕಾರ್ಯಕ್ರಮ. ವಿಡಿಯೋ ಆನ್ ಮಾಡಿ.
ಆದಿದೇವ ಸಕಲಾಗಮ ಪೂಜಿತ ಯಾದವ ಮೋಹನ ರೂಪಾಯ ವೇದೋದಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣದೇ ನಮೋ ನಮೋ ಭವನಾಗಮ ಸನ್ನುತ ನಮೋ ನಮೋ. ಮಂಗಳಂ ಶ್ರೀ ಮಹಾಗಣಪತಿಗೆ, ವಿಷ್ಣುಮೂರ್ತಿ ದೇವರಿಗೆ ಮಂಗಳೋ ಜಯ ಮಂಗಳೋ ಶುಭ ಮಂಗಳೋ ನಿತ್ಯ ಮಂಗಳೋ ಭದ್ರಂ ಶುಭ ಮಂಗಳೋ.
ಆರತಿ ಎತ್ತಿ, ಆರತಿ ಬೆಳಗಿ, ಗಣಪಗೆ.
ಆಯ್ತಾ? ಆಯ್ತಾ? ಆಯ್ತಲ್ಲ? ಕುಡಿ ಕುಡಿ.